ನಮಸ್ಕಾರ ವೀಕ್ಷಕರೇ, ಸದ್ಯ ದೇಶದಲ್ಲಿ ಆಗ್ತಾ ಇರೋ ಬೆಳವಣಿಗೆಗಳನ್ನ ನೋಡ್ತಾ ಇದ್ದೀರಾ. ಒಂದು ಕಡೆ ಓಲೈಕೆಯೊಂದೇ ಮಾರ್ಗ ಅಂತ ಇಂಡಿ ಒಕ್ಕೂಟ ನಿರ್ಧರಿಸಿದ್ರೆ, ಇತ್ತ ಮಿತಿ ಮೀರಿದ ಓಲೈಕೆ ವಿರುದ್ಧ ಬಿಜೆಪಿ ನಾಯಕರು ಸಿಡಿದೆದ್ದಿದ್ದಾರೆ. ಮೊನ್ನೆಯಷ್ಟೇ ಬಂಗಾಳದಲ್ಲಿ ಸಿಎಂ ಮಮತಾ ಬ್ಯಾನರ್ಜಿ ಕೋರ್ಟ್ ನಿಯಮ ಉಲ್ಲಂಘಿಸಿ ಒಬಿಸಿಯವರ ಮೀಸಲಾತಿಯನ್ನ ಮುಸ್ಲಿಮರಿಗೆ ನೀಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ಟಕ್ಕರ್ ಕೊಡೋದಕ್ಕೆ UP CM yogi adityanath ಉತ್ತರ ಪ್ರದೇಶದಲ್ಲಿ ಮುಸ್ಲಿಂ ಮೀಸಲಾತಿಯನ್ನ ಪರಿಶೀಲನೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಈ ಹಿಂದಿನ ಸರ್ಕಾರಗಳಲ್ಲಿ ಏನೆಲ್ಲ ಮಾಡಲಾಗಿತ್ತು ಅನ್ನೋದನ್ನ ತನಿಖೆ ಮಾಡಿಸ್ತಾ ಇದ್ದಾರೆ. ಇತ್ತ ರಾಜಸ್ಥಾನ ಸರ್ಕಾರವು ಕೋಲ್ಕತಾ ಹೈಕೋರ್ಟ್ ತೀರ್ಪನ್ನ ಶ್ಲಾಘಿಸಿದ್ದು, ತಮ್ಮ ರಾಜ್ಯದಲ್ಲೂ ಇದೇ ನಿಯಮ ತರೋದಕ್ಕೆ ಮುಂದಾಗಿದೆ. ಸದ್ಯದ ಪರಿಸ್ಥಿತಿ ನೋಡ್ತಾ ಇದ್ರೆ ಬಿಜೆಪಿ ಅಧಿಕಾರ ಇರೋ ಎಲ್ಲಾ ರಾಜ್ಯಗಳಲ್ಲೂ ಒಬಿಸಿಗೆ ನೀಡಬೇಕಾದ ಮೀಸಲಾತಿಯನ್ನ ಬೇರೆಯವರಿಗೆ ಹೋಗದಂತೆ ತಡೆಯೋ ಸಾಧ್ಯತೆಗಳು ಕಾಣಿಸ್ತಾ ಇವೆ. ಹಾಗಿದ್ರೆ ಯಾವ ರಾಜ್ಯಗಳಲ್ಲಿ ಹೊಸ ಕ್ರಾಂತಿ ಶುರುವಾಗಲಿದೆ, ಎಲ್ಲೆಲ್ಲಿ ನಿಯಮ ಮೀರಿ ಮೀಸಲಾತಿ ನೀಡಲಾಗ್ತಾ ಇತ್ತು, ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಸಂವಿಧಾನದಲ್ಲಿ ಧರ್ಮಾಧಾರಿತ ಮೀಸಲಾತಿಗೆ ಅವಕಾಶ ಇಲ್ಲ ಅಂದ್ರೂ ಕೆಲವರು ಆ ನಿಯಮ ಉಲ್ಲಂಘಿಸಿ ಅಧಿಕಾರ ಹಿಡಿತಾ ಇದ್ರು. ಇದು ಎಷ್ಟೋ ಜನರಿಗೆ ಗೊತ್ತೇ ಆಗಿರ್ಲಿಲ್ಲ. ಆದ್ರೆ ಕಳೆದ ವರ್ಷ ಕರ್ನಾಟಕದ ವಿಧಾನಸಭಾ ಚುನಾವಣೆ ಹೊತ್ತಲ್ಲೇ ಬಿಜೆಪಿ ನಾಯಕರು ಈ ವಿಚಾರದ ಬಗ್ಗೆ ದನಿ ಏರಿಸಿದ್ರು. ಆಗ್ಲೇ ಎಷ್ಟೋ ಜನರಿಗೆ ಒಬಿಸಿ ಸಮುದಾಯಗಳ ಮೀಸಲಾತಿಯನ್ನ ಅಕ್ರಮವಾಗಿ ಬೇರೆಯವರಿಗೆ ನೀಡಲಾಗ್ತಾ ಇದೆ ಅಂತ ಗೊತ್ತಾಗಿದ್ದು. ಈ ಬಗ್ಗೆ 2024ರ ಲೋಕಸಭಾ ಚುನಾವಣೆಯಲ್ಲಿ ಪ್ರಧಾನಿ ಮೋದಿ ಕೂಡ ದನಿ ಎತ್ತಿದ್ರು. ಆಗ ಈ ವಿಚಾರ ದೇಶಾದ್ಯಂತ ಸದ್ದು ಮಾಡ್ತು. ಎಲ್ಲಿವರೆಗೆ ಅಂದ್ರೆ ಬಂಗಾಳದಲ್ಲಿ ಈ ಅಕ್ರಮ ಸಂಪ್ರದಾಯಕ್ಕೆ ಹೈಕೋರ್ಟ್ ಕಡಿವಾಣ ಹಾಕುವಂತಾಯ್ತು. ಒಬಿಸಿ ಅವರ ಹಕ್ಕನ್ನ ಕಿತ್ತು ಬೇರೆಯವರಿಗೆ ನೀಡುವಂತಿಲ್ಲ ಅಂತ ಕೋಲ್ಕತಾ ಹೈಕೋರ್ಟ್ ತೀರ್ಪು ನೀಡಿತು. ಇದರಿಂದ ಕಂಗಾಲಾದ ಮಮತಾ ಬ್ಯಾನರ್ಜಿ ಕೋರ್ಟ್ ಸಂವಿಧಾನಕ್ಕಿಂತ ಅಧಿಕಾರ ಉಳಿಸಿಕೊಳ್ಳೋದು ಮುಖ್ಯ ಅಂತ ತಮ್ಮ ಮನದ ಮಾತನ್ನ ಹೇಳಿದ್ರು. ಈಗ yogi adityanath ಇಂಥ ಕೆಲಸದಿಂದ ನಮ್ಮ ರಾಜ್ಯದ ಒಬಿಸಿಗಳಿಗೆ ತೊಂದರೆ ಆಗ್ಬಾರದು ಅಂತ ತನಿಖೆ ನಡೆಸೋದಕ್ಕೆ ಮುಂದಾಗಿದ್ದಾರೆ. ಹಿಂದೂಗಳಿಗೆ ನೀಡಿರೋ ಮೀಸಲಾತಿಯನ್ನ ಯಾವುದೇ ಕಾರಣಕ್ಕೂ ಮುಸ್ಲಿಮರಿಗೆ ನೀಡೋದಿಲ್ಲ ಅಂತ ಖಡಕ್ ಆಗಿ ಹೇಳಿರೋ ಸಿಎಂ yogi adityanath ಈ ಹಿಂದೆ ಯುಪಿಯಲ್ಲಿ ಆಡಳಿತ ನಡೆಸಿದ್ದ ಸರ್ಕಾರಗಳು ಇಂಥ ಗೋಲ್ಮಾಲ್ ಮಾಡಿದೆಯಾ ಅನ್ನೋದನ್ನ ತನಿಖೆ ಮಾಡಿಸೋದಕ್ಕೆ ಮುಂದಾಗಿದ್ದಾರೆ. ಹಳೆಯ ದಾಖಲೆಗಳನ್ನ ತೆಗೆದು ಮೀಸಲಾತಿ ಪ್ರಕ್ರಿಯೆ ಹೇಗೆ ನಡೀತಾ ಇದೆ ಅನ್ನೋದನ್ನ ತಿಳಿಯೋದಕ್ಕೆ ಮುಂದಾಗಿದ್ದಾರೆ. ಸದ್ಯ ಸಿಕ್ಕಿರೋ ಮಾಹಿತಿ ಪ್ರಕಾರ 2 ಡಜನ್ನಷ್ಟು ಮುಸ್ಲಿಂ ಜಾತಿಗಳು ಒಬಿಸಿ ಮೀಸಲಾತಿಯನ್ನ ಪಡಿತಾ ಇವೆ ಅನ್ನೋ ಮಾಹಿತಿ ಇದೆ. ಆದ್ರಿಂದ ಸಂಪೂರ್ಣ ತನಿಖೆ ನಡೆಸಿ ಮುಂದಿನ ನಿರ್ಧಾರವನ್ನ ಕೈಗೊಳ್ಳಲಾಗುತ್ತೆ ಅಂತ ತಿಳಿಸಿದ್ದಾರೆ. ಇನ್ನು ಇದರ ಬೆನ್ನಲ್ಲೇ ಇತ್ತ ರಾಜಸ್ಥಾನ ಸಿಎಂ ಕೂಡ ಈ ವಿಚಾರದ ಬಗ್ಗೆ ದನಿ ಏರಿಸಿದ್ದಾರೆ. ಸುಮಾರು 14 ಮುಸ್ಲಿಂ ಜಾತಿಗಳಿಗೆ ಅಕ್ರಮವಾಗಿ ಈ ಮೀಸಲಾತಿ ನೀಡ್ತಾ ಇರೋ ಬಗ್ಗೆ ಮಾಹಿತಿ ಇದೆ. ಆದ್ರಿಂದ ಇದನ್ನ ರಿವ್ಯೂ ಮಾಡಿ ಕ್ಯಾನ್ಸಲ್ ಮಾಡಲಾಗುತ್ತೆ. ಕೋಲ್ಕತಾ ಹೈಕೋರ್ಟ್ ತೀರ್ಪಿಗೆ ರಾಜಸ್ಥಾನ ಸರ್ಕಾರ ಬದ್ಧವಾಗಿದೆ ಅನ್ನೋದನ್ನ ತಿಳಿಸಿದ್ದಾರೆ. ಇನ್ನು ಈ ಮೀಸಲಾತಿ ವಿಚಾರ ಕೇವಲ ಬಂಗಾಳ, ಯುಪಿ ಹಾಗೂ ರಾಜಸ್ಥಾನಕ್ಕೆ ಮಾತ್ರ ಸೀಮಿತವಾಗುವ ವಿಚಾರ ಅಲ್ಲ. ಈಗಲೂ ಭಾರತದ ಬಹುತೇಕ ರಾಜ್ಯಗಳಲ್ಲಿ ಸೈಲೆಂಟ್ ಆಗಿ ಈ ಅಕ್ರಮವನ್ನ ಮುಂದುವರೆಸಿಕೊಂಡು ಬರಲಾಗಿದೆ.
2005ರಲ್ಲಿ ನ್ಯಾಷನಲ್ ಸ್ಯಾಂಪಲ್ ಸರ್ವೆ ಆರ್ಗನೈಸೇಷನ್ ನೀಡಿದ್ದ ವರದಿ ಪ್ರಕಾರ ಭಾರತದಲ್ಲಿ 41% ಮುಸ್ಲಿಮರು OBC ಮೀಸಲಾತಿಯ ಲಾಭವನ್ನ ಪಡೀತಾ ಇದ್ದಾರೆ ಅನ್ನೋದು ಗೊತ್ತಾಗಿದೆ. ನಾವಾಗ್ಲೇ ಹೇಳಿದ ಹಾಗೆ ಕಳೆದ ಬಾರಿ ವಿಧಾನಸಭಾ ಎಲೆಕ್ಷನ್ ಹೊತ್ತಲ್ಲಿ ಈ ಬಗ್ಗೆ ಬೊಮ್ಮಾಯಿ ದನಿ ಎತ್ತಿದ್ರು ಅಂತ. ಕರ್ನಾಟಕದಲ್ಲಿ OBCಗೆ ಒಟ್ಟು 32% ಮೀಸಲಾತಿ ಇದೆ. ಅದರಲ್ಲಿ 4% ಅನ್ನ ರಾಜಕೀಯ ದುರುದ್ದೇಶದಿಂದ ಮುಸ್ಲಿಮರಿಗೆ ನೀಡಲಾಗ್ತಾ ಇತ್ತು. ಇದನ್ನ ವಿರೋಧಿಸ್ತಾ ಬಂದ ಕರ್ನಾಟಕ ಬಿಜೆಪಿ ಸರ್ಕಾರ ಎಲೆಕ್ಷನ್ಗೂ ಮುನ್ನವೇ ಆ ಮೀಸಲಾತಿಯನ್ನ ತೆರವು ಮಾಡಿ ಲಿಂಗಾಯತ ಹಾಗೂ ಒಕ್ಕಲಿಗ ಸಮುದಾಯಕ್ಕೆ ಹಂಚಿಕೆ ಮಾಡಿತ್ತು. ಇನ್ನು ಇತ್ತ ಕೇರಳದ ಕಡೆಗೆ ಬಂದ್ರೆ ಅಲ್ಲಿ ಮುಸ್ಲಿಂ ಸಮುದಾಯದ ಎಲ್ಲಾ ಜಾತಿಗಳಿಗೂ OBC reservation ನೀಡಲಾಗ್ತಾ ಇದೆ. 30% OBC ಕೋಟಾದಲ್ಲಿ ಮುಸ್ಲಿಮರಿಗೆ ಶೈಕ್ಷಣಿಕ ವಲಯದಲ್ಲಿ 8% ಹಾಗೂ ಸರ್ಕಾರಿ ಉದ್ಯೋಗಗಳಲ್ಲಿ 10% ಮೀಸಲಾತಿಯನ್ನ ನೀಡಲಾಗ್ತಾ ಇದೆ. ಇನ್ನು ತಮಿಳುನಾಡಿನ ವಿಚಾರಕ್ಕೆ ಬಂದ್ರೆ ಅಲ್ಲಿ 95% ಮುಸ್ಲಿಂ ಜಾತಿಗಳು OBC reservation ನ ಲಾಭ ಪಡಿತಾ ಇವೆ ಅಂತ ಈ ವರದಿ ಹೇಳ್ತಾ ಇದೆ. ಇನ್ನು ಇತ್ತ ಆಂಧ್ರದಲ್ಲಿ 2011ರ ಸೆನ್ಸಸ್ ಪ್ರಕಾರ 9.5% ಮುಸ್ಲಿಂ ಜನಸಂಖ್ಯೆ ಇದೆ. ಇದರಲ್ಲಿ ದುಡೇಕುಲ, ಲಡಾಫ್, ಪಿಂಜಾರಿ ಹಾಗೂ ನೂರ್ ಭಾಷಾ ಸೇರಿದಂತೆ ಹಲವು ಮುಸ್ಲಿಂ ಜಾತಿಗಳಿಗೆ OBC ಮೀಸಲಾತಿಯನ್ನ ನೀಡಲಾಗ್ತಾ ಇದೆ. 7% ನಿಂದ 10% ತನಕ OBC ಮೀಸಲಾತಿ ಲಾಭವನ್ನ ಇವರು ಪಡಿತಾ ಇದ್ದಾರೆ ಅಂತ ಈ ವರದಿ ಹೇಳ್ತಾ ಇದೆ. ಇಲ್ಲಿ ಇಂಟ್ರೆಸ್ಟಿಂಗ್ ವಿಚಾರ ಏನಂದ್ರೆ, ಎಷ್ಟೋ ಜನರಿಗೆ ಮುಸ್ಲಿಮರಲ್ಲಿ ಉಪಜಾತಿಗಳಿವೆ ಅನ್ನೋದು ಗೊತ್ತಿಲ್ಲ. ವಿಷಯ ಏನಂದ್ರೆ, ಮುಸ್ಲಿಂ ಸಮುದಾಯದಲ್ಲೂ ಸಿಕ್ಕಾಪಟ್ಟೆ ಉಪಜಾತಿಗಳಿದ್ದು ಅಲ್ಲೂ ಕೆಲ ಜಾತಿಗಳು ಇಂದೂ ಕೂಡ ಕಡು ಬಡತನವನ್ನ ಎದುರಿಸ್ತಾ ಇವೆ. ಆದ್ರೆ ಓಲೈಕೆ ರಾಜಕಾರಣ ಮಾಡೋರು ಇದ್ಯಾವುದರ ಬಗ್ಗೆಯೂ ಯೋಚನೆ ಮಾಡ್ತಾನೇ ಇಲ್ಲ. ವೋಟ್ ಸಿಗುತ್ತೆ ಅನ್ನೋ ಕಾರಣಕ್ಕೆ ರ್ಯಾಂಡಮ್ ಆಗಿ ಇಡೀ ಮುಸ್ಲಿಂ ಧರ್ಮಕ್ಕೆ ಮೀಸಲಾತಿಯನ್ನ ಹಂಚ್ತಾ ಇದ್ದಾರೆ. ಇದರ ಅಡ್ಡ ಪರಿಣಾಮ ಏನಂದ್ರೆ, ಒಂದು ಕಡೆ ಹಿಂದೂ ಧರ್ಮದ OBC ಸಮುದಾಯಗಳಿಗೆ ಅನ್ಯಾಯ ಆಗ್ತಾ ಇದೆ. ಹೋಗ್ಲಿ, ಇದರಿಂದ ಮುಸ್ಲಿಮರಲ್ಲಿರೋ ಬಡ ಜನರಿಗೆ ಒಳಿತಾಯ್ತಾ ಅಂತ ಕೇಳಿದ್ರೆ ಅದು ಇಲ್ಲ ಅಂತ ಹೇಳಲಾಗ್ತಾ ಇದೆ. ಹೇಗಂದ್ರೆ, ಇದರ ಲಾಭ ಎಲ್ಲಾ ಮುಸ್ಲಿಂ ಸಮುದಾಯದವರಿಗೆ ಸಿಗೋದ್ರಿಂದ ನಿಜವಾಗಿಯೂ ಕಷ್ಟದಲ್ಲಿ ಇರುವವರಿಗೆ ಸಿಗಬೇಕಾದ ಲಾಭವನ್ನ ಬೇರೆ ಯಾರೋ ಪಡಿತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರಿಂದ ಓಲೈಕೆ ಅನ್ನೋ ಒಂದು ಕೆಲಸದಿಂದ ಸಮಾಜದ ಸ್ವಾಸ್ಥ್ಯವನ್ನ ಹೇಗೆಲ್ಲ ಹಾಳು ಮಾಡಲಾಗ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ಚರ್ಚೆಗಳು ಶುರುವಾಗಿವೆ. ಈಗ ಎಲ್ಲರಲ್ಲಿರೋ ಇನ್ನೊಂದು ಅನುಮಾನ ಏನಂದ್ರೆ, ಹಾಗಿದ್ರೆ ಮುಸ್ಲಿಂ ಸಮುದಾಯಕ್ಕೆ ಮೀಸಲಾತಿ ಸಿಗೋದೇ ಇಲ್ವಾ ಅಂತ. ಖಂಡಿತ ಸಿಗುತ್ತೆ ಹಾಗೂ ಸಿಗ್ತಾನೇ ಇದೆ. ಅಲ್ಪಸಂಖ್ಯಾತ ಕೋಟಾದಲ್ಲಿ ಮುಸ್ಲಿಂ ಹಾಗೂ ಕ್ರಿಶ್ಚಿಯನ್ನರಿಗೆ ಮೀಸಲಾತಿ ನೀಡಲಾಗ್ತಾ ಇದೆ. ಆದರೆ ಸಮಸ್ಯೆ ಆಗಿರೋದು ಧರ್ಮಾಧಾರಿತ ಮೀಸಲಾತಿ ಇಲ್ಲ ಅನ್ನೋದು ಸಂವಿಧಾನದಲ್ಲಿ ಇದ್ರೂ ಅದನ್ನ ಮೀರಿ ಮೀಸಲಾತಿಯನ್ನ ನೀಡ್ತಾ ಇರೋದು. ಅಂದಹಾಗೆ ಮುಸ್ಲಿಂ ಧರ್ಮದಲ್ಲಿರೋ ಕಡು ಬಡವರಿಗೆ ಅನುಕೂಲ ಆಗ್ಬೇಕು ಅಂದ್ರೆ ಅದಕ್ಕೆ ಸರಿಯಾದ ದಾರಿಗಳನ್ನ ಅನುಸರಿಸಬೇಕು ಅನ್ನೋದು ಈಗಿರೋ ವಾದ. ಇತ್ತೀಚೆಗೆ ಮೋದಿ ಸರ್ಕಾರ ಒಂದು ವಿಚಾರವನ್ನ ಹೇಳಿತ್ತು. ಮುಸ್ಲಿಮರಲ್ಲಿರೋ ಜಾತಿಗಳನ್ನ ಅಧ್ಯಯನ ಮಾಡಿ ಅಲ್ಲಿ ಯಾವ ಜಾತಿಗಳು ಮೀಸಲಾತಿಯನ್ನ ಪಡೆಯೋದಕ್ಕೆ ಅರ್ಹರಿದ್ದಾರೋ ಅಂತವರನ್ನ ಹುಡುಕಿ ಮೀಸಲಾತಿ ನೀಡಲಾಗುತ್ತೆ ಅಂತ.
ಒಂದರ್ಥದಲ್ಲಿ ಇದು ಸಾಮಾಜಿಕ ನ್ಯಾಯಕ್ಕೆ ಪೂರಕವಾಗ್ತಾ ಹೋಗುತ್ತೆ. ಯಾಕಂದ್ರೆ ಇಂದು ಎಲ್ಲಾ ಧರ್ಮದ ಎಲ್ಲಾ ಜಾತಿಗಳಲ್ಲೂ ಬಡವರು, ಕಡು ಬಡವರು, ಮಧ್ಯಮ ವರ್ಗದವರು ಹಾಗೂ ಶ್ರೀಮಂತರು ಇದ್ದಾರೆ. ಹೇಗೆ ನಮ್ಮ ಕಾನೂನು ಒಬ್ಬ ಅಪರಾಧಿ ತಪ್ಪಿಸಿಕೊಂಡ್ರು ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರದು ಅನ್ನೋದನ್ನ ಹೇಳ್ತೋ, ಹಾಗೆ ಒಬ್ಬ ಅನರ್ಹನಿಗೆ ಮೀಸಲಾತಿ ಸಿಕ್ಕಿದ್ರೂ ಪರವಾಗಿಲ್ಲ, ಆದ್ರೆ ಒಬ್ಬ ಅರ್ಹನಿಗೂ ಮೀಸಲಾತಿ ಕೈ ತಪ್ಪಬಾರದು ಅನ್ನೋ ನಿಟ್ಟಿನಲ್ಲಿ ಕೆಲಸಗಳು ಆಗಬೇಕಿದೆ. ಇನ್ನು ರಾಜಕೀಯವಾಗಿ ನೋಡ್ತಾ ಬಂದ್ರೆ ಇದು ಇಂಡಿ ಒಕ್ಕೂಟಕ್ಕೆ ಮುಂದೊಂದು ದಿನ ದೊಡ್ಡ ಹೊಡೆತ ಕೊಡೋದು ಗ್ಯಾರಂಟಿ ಅಂತಲೇ ಅಂದಾಜಿಸಲಾಗ್ತಾ ಇದೆ. ಯಾಕಂದ್ರೆ ಕೇವಲ ಎಲೆಕ್ಷನ್ ನಲ್ಲಿ ಗೆಲ್ಲಬೇಕು, ಅಧಿಕಾರವನ್ನ ಹಿಡಿಬೇಕು ಅನ್ನೋ ಉದ್ದೇಶದಿಂದ ಮಮತಾ ಬ್ಯಾನರ್ಜಿ ಅಂತ ನಾಯಕರು ರೂಲ್ಸ್ ಬ್ರೇಕ್ ಮಾಡ್ತಾ ಇದ್ದಾರೆ. ಇದನ್ನ ಮುಂದೆ ಕೇಜ್ರಿವಾಲ್, ಪಿಣರಾಯಿ ವಿಜಯನ್, ಸ್ಟಾಲಿನ್ ರಂತ ನಾಯಕರು ಖಂಡಿತ ತಮ್ಮ ರಾಜಕೀಯ ಲಾಭಕ್ಕಾಗಿ ಬಳಸಿಕೊಳ್ತಾರೆ. ಇನ್ನೊಂದೆಡೆ ಬಿಜೆಪಿ ಆಡಳಿತ ಇರೋ ರಾಜ್ಯಗಳಲ್ಲಿ OBC ಹಕ್ಕು ಕೈತಪ್ಪಿ ಹೋಗದಂತೆ ಎಚ್ಚರಿಕೆ ವಹಿಸ್ತಾರೆ. ಅಂತಿಮವಾಗಿ ಓಲೈಕೆ ಮಾಡೋ ನಾಯಕರ ವಿರುದ್ಧ ಹಕ್ಕು ಕಳೆದುಕೊಂಡ OBC ಜನರು ಭುಗಿಲೇಳ್ತಾರೆ. ಆಗ ಕೈ ಸುಟ್ಟುಕೊಳ್ಳೋದು ಯಾರು ಅನ್ನೋದನ್ನ ಅವರೇ ಊಹೆ ಮಾಡಿಕೊಳ್ಬೇಕಾಗತ್ತೆ. ಆದ್ರೆ ಇಂಥದ್ದೆಲ್ಲ ನಡೆಯೋದಕ್ಕೆ ಚಾನ್ಸೇ ಇಲ್ಲ ಅಂತ ಇನ್ನೊಂದು ಅನಾಲಿಸಿಸ್ ಹೇಳ್ತಾ ಇದೆ. ಹೌದು, ಯಾಕಂದ್ರೆ ಹೀಗೆ ತಮ್ಮ ಹಕ್ಕು ಬೇರೆಯವರಿಗೆ ಹೋಗ್ತಾ ಇದೆ ಅನ್ನೋದಕ್ಕೆ ಬೇಸರ ಇದ್ದಿದ್ರೆ ಇಷ್ಟೊತ್ತಿಗಾಗಲೇ ಅವರೆಲ್ಲ ಪ್ರತಿಭಟನೆ ಮಾಡಬೇಕಿತ್ತು. ಆದ್ರೆ ಅವರ್ಯಾರು ಈ ಬಗ್ಗೆ ತಲೆ ಕೆಡಿಸಿಕೊಂಡೇ ಇಲ್ಲ. ಕನಿಷ್ಠ ಪಕ್ಷ ಈ ಬಗ್ಗೆ ಯೋಚನೆ ಕೂಡ ಮಾಡ್ತಾ ಇಲ್ಲ. ಕಾಂಗ್ರೆಸ್ ಬಡವರ ಪಕ್ಷ ಹಾಗೂ ಬಿಜೆಪಿ ಕೋಮುವಾದಿ ಅನ್ನೋದು ಜನರ ತಲೆಗೆ ಅಚ್ಚಳಿಯದಂತೆ ಕೂರಿಸಲಾಗಿದೆ. ಆದ್ರಿಂದ ಯಾರು ಕೂಡ ಇದನ್ನೆಲ್ಲ ಸೀರಿಯಸ್ ಆಗಿ ತೆಗೆದುಕೊಳ್ಳೋದಿಲ್ಲ. ಹೀಗಾಗಿ ದೀದಿ ಘಂಟಾಘೋಷವಾಗಿ ಕೋರ್ಟ್ ವಿರುದ್ಧವೇ ಮಾತನಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಕರ್ನಾಟಕದಲ್ಲೂ ಮುಂದಿನ ದಿನಗಳಲ್ಲಿ ದೀದಿ ಮಾಡೆಲ್ ಬಂದ್ರೂ ಬರಬಹುದು ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ಇಲ್ಲಿನ ಮತದಾನ ಮುಗಿಯದೇ ಇದ್ದಿದ್ರೆ ಇಷ್ಟೊತ್ತಿಗಾಗ್ಲೇ ಸಿದ್ದು ಸರ್ಕಾರ ದೀದಿಗೆ ನಮ್ಮ ಬೆಂಬಲ ಇದೆ, ಆ 4% ಮೀಸಲಾತಿಯನ್ನ ಮತ್ತೆ ಮುಸ್ಲಿಮರಿಗೆ ನೀಡಲಾಗುತ್ತೆ ಅನ್ನೋ ಘೋಷಣೆ ಮಾಡ್ತಾ ಇದ್ರೇನೋ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಒಟ್ನಲ್ಲಿ ಮೀಸಲಾತಿ ವಿಚಾರದಲ್ಲಿ ಇನ್ನೂ ಏನೆಲ್ಲ ಆಗಲಿದೆ ಅನ್ನೋದು ಸದ್ಯಕ್ಕೆ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.